ನಮಸ್ಕಾರ ಎಲ್ಲರಿಗೂ. ಪ್ರಕೃತಿ ಭಾವ. ಪ್ರಕೃತಿ ಭಾವ ಎಂದರೇನು? ಸ್ವರದ ಮುಂದೆ ಸ್ವರವು ಬಂದರೂ ಕೆಲವು ಕಡೆ ಲೋಪ, ಆಗಮ ಮೊದಲಾದ ಸಂಧಿ ಕಾರ್ಯಗಳಾಗದೆ ಹಾಗೆಯೇ ಇರುವುದೇ ಪ್ರಕೃತಿ ಭಾವ. ಅಂದರೆ ಸ್ವರದ ಮುಂದೆ ಸ್ವರ ಬಂದಾಗ ಅಥವಾ ಸ್ವರದ ಮುಂದೆ ವ್ಯಂಜನ ಬಂದಾಗ ಅಲ್ಲಿ ಒಂದು ಸಂಧಿ ಕಾರ್ಯ ನಡಿಬೇಕು. ಪ್ರಕೃತಿ ಭಾವ ಅಂದರೆ ಸ್ವರದ ಮುಂದೆ ಸ್ವರವು ಬಂದರೂ ಕೂಡ ಕೆಲವೊಂದು ಸರಿ ಲೋಪಸಂಧಿ ಆಗೋದಿಲ್ಲ, ಆಗಮ ಸಂಧಿ ಆಗೋದಿಲ್ಲ ಮತ್ತು ಯಾವುದೇ ಸಂಧಿ ಕಾರ್ಯಗಳು ನಡೆಯೋದಿಲ್ಲ. ಯಾವ್ಯಾವ ಸಂದರ್ಭದಲ್ಲಿ ಪ್ರಕೃತಿ ಭಾವನ ನೋಡಬಹುದು? ಪ್ಲುತ ಸ್ವರ ಮುಂದೆ ಸ್ವರ ಬಂದರೆ ಸಂಧಿ ಕಾರ್ಯ ಮಾಡಬಾರದು. ಉದಾಹರಣೆ, ಅಣ್ಣ ಇಲ್ಲಿ ಬಾ, ಹಾಗೆ ಇರುತ್ತೆ, ಸಂಧಿ ಕಾರ್ಯ ಆಗೋದಿಲ್ಲ. ಅಣ್ಣ ಇಲ್ಲಿ ಬಾ, ಅಣ್ಣ ಪ್ಲಸ್ ಇಲ್ಲಿ ಬಾ, ಅಣ್ಣ ಇಲ್ಲಿ ಬಾ. ಪ್ಲುತ ಸ್ವರ ಎಂದರೆ ಸಂಬೋಧನೆಯಲ್ಲಿ ಬರುವ ಸ್ವರ. ಅಂದರೆ ನಾವು ನಾರ್ಮಲಾಗಿ ಮಾತಾಡ್ತಾ ಇರ್ತೀವಲ್ಲ, ಆಗ ಬರುವ ಸ್ವರಗಳು ಪ್ಲುತ ಸ್ವರಗಳಾಗಿರುತ್ತೆ. ಅದು ಯಾವುದೇ ಇಲ್ಲಿ ಯಾವುದೇ ಸಂಧಿ ಕಾರ್ಯ ನಡೀತಿಲ್ಲ. ಅಣ್ಣ ಇಲ್ಲಿ ಬಾ ಹೇಗಿದೆಯೋ ಹಾಗೆ ಅಣ್ಣ ಇಲ್ಲಿ ಬಾ. ಎರಡನೇ ಸಂದರ್ಭ, ಭಾವಸೂಚಕ ಅವ್ಯಯಗಳಾದ ಆಹಾ, ಅಬ್ಬಾ, ಅಯ್ಯೋ, ಅಕಟ, ಓಹೋ, ಛೇ ಇತ್ಯಾದಿ ಶಬ್ದಗಳ ಮುಂದೆ ಸ್ವರ ಬಂದಾಗ ಸಂಧಿ ಕಾರ್ಯ ಆಗುವುದಿಲ್ಲ. ಅಯ್ಯೋ ಪ್ಲಸ್ ಅವರಿಗೆ ಏನಾಯಿತು, ಅಯ್ಯೋ ಅವರಿಗೇನಾಯಿತು. ಸೊ ಇಲ್ಲಿ ಕೂಡ ಯಾವುದೇ ಸಂಧಿ ಕಾರ್ಯ ನಡೆದಿಲ್ಲ, ಇಲ್ಲಿ ಹೇಗಿದೆಯೋ ಹಾಗೆ ಇಲ್ಲಿದೆ. ಭಾವಸೂಚಕ ಅವ್ಯಯಗಳು ಯಾವ್ದ್ಯಾವ್ದು ಬರುತ್ತೋ ಅದರ ಮುಂದೆ ಯಾವುದೇ ಸ್ವರ ಬಂದ್ರೇನೂ ಅಲ್ಲಿ ಸಂಧಿ ಕಾರ್ಯ ನಡೆಯೋದಿಲ್ಲ, ಅದನ್ನು ಪ್ರಕೃತಿ ಭಾವ ಅಂತ ಕರೀತಾರೆ. ಮೂರನೇ ಸಂದರ್ಭ, ಆ ಎಂಬ ಶಬ್ದದ ಮುಂದೆ ಆ, ಆ, ಐ, ಔ ಸ್ವರಗಳು ಬಂದರೆ ಸಂಧಿ ಕಾರ್ಯ ಮಾಡಬಾರ್ದು. ಆ ಪ್ಲಸ್ ಅಂಗಡಿ, ಆ ಅಂಗಡಿ. ಸೊ ಈ ಆ ಅನ್ನೋ ಶಬ್ದ ಇದು ಲೆಟರ್ ಆಗೋದಿಲ್ಲ, ಇದು ಆ ಅನ್ನೋದು ಒಂದು ಅಕ್ಷರ ಆಗೋದಿಲ್ಲ, ಅದೊಂದು ಶಬ್ದ ಆಗುತ್ತೆ. ಆ, ಅಗೋ ಅಲ್ಲಿ, ಆ ಅಂಗಡಿ, ಈ ಅಂಗಡಿ ಅಂತ ಕರೆದಾಗ ಅದೇನಾಗುತ್ತೆ, ಒಂದು ಶಬ್ದ ಆಗಿ ಪರಿವರ್ತನೆ ಆಗುತ್ತೆ, ಅದೊಂದು ಅಕ್ಷರ ಅನ್ಸ್ಕೊಳ್ಳೋದಿಲ್ಲ. ಆ ಅನ್ನೋ ಶಬ್ದ ಮುಂದೆ ಯಾವುದೇ ಒಂದು ಈ ಈ ಅಕ್ಷರಗಳನ್ನ ನೋಡ್ಬೋದು. ಆ, ಆ, ಐ, ಔ ಈ ಅಕ್ಷರಗಳು ಬಂದರೆ ಅಲ್ಲಿ ಸಂಧಿ ಕಾರ್ಯ ಮಾಡಬಾರ್ದು. ಇದನ್ನು ಪ್ಲುತ ಇದನ್ನು ಪ್ರಕೃತಿ ಭಾವ ಅಂತ ಕರೀತಾರೆ. ಆ ಪ್ಲಸ್ ಅಂಗಡಿ, ಆ ಅಂಗಡಿ ಹಾಗೇ ಇದೆ. ಈ ಮೂರು ಸಂದರ್ಭಗಳಲ್ಲಿ ನಾವು ಯಾವುದೇ ಸಂಧಿ ಕಾರ್ಯಗಳು ಮಾಡಬಾರದು, ಅದನ್ನು ಪ್ರಕೃತಿ ಭಾವ ಅಂತ ಕರೀತಾರೆ. ಧನ್ಯವಾದಗಳು.